ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಜೆ ಪಿ ಬೃಂದ ಹತ್ರ ನಿಮ್ಮ ತಾಯಿ ಮನೆ ಕೆಲಸಕ್ಕೆ ಬರ್ತಾರೆ ತಾನೆ ಅಂತಾರೆ. ಬಂದೇ ಬರ್ತಾರೆ ಮಾವ, ಬರದೇ ಇದ್ದರೆ ಬೇರೆ ಆಪ್ಷನ್ ಇಲ್ವಲ್ಲ, ಗಂಡನ ಉಳಿಸ್ಕೋಬೇಕು ಅಂದರೆ ಬಂದೇ ಬರ್ತಾರೆ, ಅವ್ರ ಲೆವೆಲ್ ಏನು ಅವ್ರ ಜಾಗ ಏನು ಅನ್ನೋದನ್ನು ತೋರಿಸಿ ಅವರಿಗೆ ಅಂತಾಳೆ ಬೃಂದ. ಅಷ್ಟೇ ಅಲ್ಲ, ಇದೊಂದು ಕೇಸ್ಗೋಸ್ಕರ ಮಾತ್ರ ಅಂದ್ಕೊಂಡೆ, ಆಮೇಲೆ ಕೋರ್ಟ್ ಹೊರಗಡೆ ಸೆಟ್ಲ್ಮೆಂಟ್ಗೋಸ್ಕರ ಪರ್ಸ್ನಲ್ ಆಯಿತು ಅಂದ್ಕೊಂಡೆ. ಅದನ್ನೆಲ್ಲ ಮೀರಿ ಇಪ್ಪತ್ತೈದು ವರ್ಷ ಹಳೆಯ ವೈರತ್ವ ಅಂತ ಈಗ ಅರ್ಥ ಆಗ್ತಿದೆ. ನನ್ನ ರವೀಂದ್ರನ ಗೆಳೆತನಕ್ಕಿಂತ ದೊಡ್ಡದಾಗಿ ವೈರತ್ವ ಬೆಳೆದಿತ್ತು. ನನ್ನ ಹಳೆ ಸ್ನೇಹಕ್ಕೋಸ್ಕರ ಅವನನ್ನು ಜೀವಂತವಾಗಿ ಬಿಟ್ಟಿದ್ದೆ. ಆದರೆ ಇಪ್ಪತ್ತೈದು ವರ್ಷದ ನಂತರ ತನ್ನ ಮಗಳನ್ನು ಚೂ ಬಿಡ್ತಾನೆ ಅಂದರೆ ಅವನ ಕೊಬ್ಬನ್ನು ಇಳಿಸಲೇ ಇಲ್ಲ ಅಂದರೆ ಇಳಿಸಲೇಬೇಕು. ಅವನಿಗೆ ಪ್ರೊಫೆಷ್ನಲ್ಲಾಗಿ ಕೋರ್ಟಲ್ಲಿ ಒಂದು ಪೆಟ್ಟು ಕೊಟ್ಟಿದ್ದೆ, ಬಟ್ this I think ಈಗ ಪರ್ಸ್ನಲ್ ಆಗಿ ಕೊಡಬೇಕು, ಕೊಡೋಣ, ಅದಕ್ಕೇನು ಅಂತಾರೆ ಜೆ ಪಿ. ಭಾರ್ಗವಿ ಜವಾಬ್ದಾರಿ ನಂದು ಮಾವ, ಅವಳು ಅವಳ ಯೋಚನೆ ನಾಲ್ಕು ಗೋಡೆ ಬಿಟ್ಟು ಹೊರಗೆ ಹೋಗಲೇಬಾರ್ದು, ಅವಳು ಕೇಸ್ ಬಗ್ಗೆ ಯೋಚನೆನೂ ಮಾಡಬಾರ್ದು, ಹಾಗೆ ನಾನು ಮಾಡ್ತೀನಿ ಅಂತಾಳೆ ಬೃಂದ. ಈಚೆ ಭಾರ್ಗವಿ ಕೂತ್ಕೊಂಡು ಅಪ್ಪನ ಬಗ್ಗೆನೇ ಯೋಚನೆ ಮಾಡ್ತಿರ್ತಾಳೆ. ಆಗ ಅವಳಿಗೆ ಶಕುಂತಲ ಕಾಲ್ ಮಾಡಿ ಹೇಗಿದೆಯಾ ಭಾರ್ಗವಿ ಅಂತಾರೆ. ಏನೂ ಸರಿಯಾಗಿಲ್ಲ ಅಜ್ಜಿ, ಬಿದ್ದಾಗ ಆಳಿಗೊಂದು ಕಲ್ಲು ಅಂತಾರಲ್ಲ ಹಾಗಾಗಿದೆ ನನ್ನ ಪರಿಸ್ಥಿತಿ ಅಂತಾಳೆ ಭಾರ್ಗವಿ. ಏನೇನೋ ಸುದ್ದಿ ಕೇಳಿ ಬರ್ತಿದೆ, ಅದಕ್ಕೆ ಕಾಲ್ ಮಾಡಿದೆ ಅಂತಾರೆ ಶಕುಂತಲ. ಯಾಕಜ್ಜಿ ಏನಾಯಿತು ಅಂತಾಳೆ ಭಾರ್ಗವಿ. ಜೆ ಪಿ ಏನಾದರೂ ನಿಮ್ಮ ಮನೆಗೆ ಬಂದಿದ್ನ ಭಾರ್ಗವಿ ಅಂತಾರೆ ಶಕುಂತಲ. ಹೌದಜ್ಜಿ ಬಂದಿದ್ರಂತೆ ಅಂತಾಳೆ ಭಾರ್ಗವಿ. ನೀನು ಇರಲಿಲ್ವಾ ಅಂತಾರೆ ಶಕುಂತಲ. ನನ್ನ ಎದುರಿಗೆ ನಿಲ್ಲೋ ಧೈರ್ಯ ನಿಮ್ಮ ಮಗಂಗೆ ಎಲ್ಲಿದೆ ಅಜ್ಜಿ, ಅದಕ್ಕೆ ನಾನು ಇಲ್ಲದೆ ಇದ್ದಾಗ ಬಂದು ಹೋಗಿದ್ದಾರೆ ಅಂತಾಳೆ ಭಾರ್ಗವಿ. ಆದರೂ ಅವನು ಸುಮ್ಮ ಸುಮ್ಮನೆ ಹಾಗೆಲ್ಲ ಬರೋನಲ್ಲ, ಅವನು ಯಾಕೆ ಬಂದ ಅಂತ ಏನಾದರೂ ಗೊತ್ತಾಯ್ತಾ ಅಂತಾರೆ ಶಕುಂತಲ. ಅಪ್ಪನ ಆರೋಗ್ಯ ಸರಿ ಇಲ್ಲ ಅಂತ ಗೊತ್ತಾಗಿದೆ, ಅದಕ್ಕೆ ಮತ್ತೆ ದುಡ್ಡು ಕೊಟ್ಟು ನಮ್ಮನ್ನು ಕೊಂಡ್ಕೊಳ್ಳೋದಕ್ಕೋಸ್ಕರ ಬಂದಿದ್ರಂತೆ ಅಂತಾಳೆ ಭಾರ್ಗವಿ. ಓ, ಅದಕ್ಕೆ ನಿಮ್ಮ ತಾಯಿನ ಮನೆ ಕೆಲಸಕ್ಕೆ ಬರ್ತಾರೆ ಅಂದಿದ್ದು ಅಂತ ಶಕುಂತಲ ಅವರು ಯೋಚನೆ ಮಾಡಿ ನಿಮ್ಮ ಮನೆಯಲ್ಲಿ ಒಪ್ಕೊಂಡ್ರ ಭಾರ್ಗವಿ ಅಂತಾರೆ ಶಕುಂತಲ. ಅವರು ಏನೋ ಕೊಟ್ಟರು ತಗೋಬಾರ್ದು ಅನ್ನೋ ಅಹಂಕಾರಕ್ಕೆ ನಾವು ತಲೆ ತೂಗಬಾರ್ದು ಅಂತ ನಾನು ಹೇಳ್ಕೊಟ್ಟಿದ್ದೆ ಅಜ್ಜಿ ಅಂತಾಳೆ ಭಾರ್ಗವಿ. ಒಳ್ಳೇದಾಯಿತು ಭಾರ್ಗವಿ, ಅವನೇನೇ ಹೇಳಿದರು ಏನೇ ಕಂಡೀಷನ್ ಹಾಕಿದ್ರು ಅವನೇನೇ ಕೊಟ್ಟರು ತಗೊಳ್ಳೋಕೆ ಹೋಗಬೇಡಿ. ಈ ಮನೆ ಈಗ ದುಷ್ಟ ಸಾಮ್ರಾಜ್ಯ ಆಗಿದೆ. ಜೆ ಪಿ ಹೇಳ್ದಂತ ಅಪ್ಪಿತಪ್ಪಿ ನಿಮ್ಮ ಮನೆಯವ್ರು ಯಾರೂ ಈ ಮನೆಗೆ ಬರಬೇಡಿ, ಹುಷಾರಾಗಿರಿ ಆಯಿತಾ ಅಂತ ಕಾಲ್ ಕಟ್ ಮಾಡ್ತಾರೆ ಶಕುಂತಲ. ಅಜ್ಜಿ ಯಾಕೆ ಹೀಗಂದರು, ನಮ್ಮನೆಯವ್ರು ಯಾಕೆ ಜೆ ಪಿ ಅವ್ರ ಮನೆಗೆ ಹೋಗ್ತಾರೆ ಅಂತ ಯೋಚನೆ ಮಾಡುವಾಗ ಕಲ್ಪನನ ನೋಡಿ ಅತ್ತೆ ಜೆ ಪಿ ಯಾಕೆ ಮನೆಗೆ ಬಂದಿದ್ರು ಅಂತಾಳೆ ಭಾರ್ಗವಿ. ನಿನ್ನ ಹುಡ್ಕೊಂಡು ಬಂದಿದ್ರು ಅಂತಾರೆ ಕಲ್ಪನಾ. ಮತ್ತೆ ನಾನು ಬರೋದ್ರೊಳಗೆ ಯಾಕೆ ಹೊರಟೋದ್ರು ಅಂತಾಳೆ ಭಾರ್ಗವಿ. ಈಗ ಏನಾದರೂ ನಿಜ ಹೇಳಿದರೆ ನೀನು ಸಿಟ್ಟಾಗ್ತೀಯ, ಹಾಗಂತ ಹೇಳದೇ ಇದ್ದರೂ ತಪ್ಪಾಗುತ್ತೆ. ಅತ್ತಿಗೆ ಬೇರೆ ಹೇಳಿದ್ದಾಳೆ ನನಗೆ ಇದನ್ನು ಯಾವುದೇ ಕಾರಣಕ್ಕೂ ನಿನಗೆ ಹೇಳಬಾರ್ದು ಅಂತ ನಿನ್ನ ಹತ್ರ ಅಂತ ಯೋಚನೆ ಮಾಡ್ತಾರೆ ಕಲ್ಪನಾ. ಅತ್ತೆ ನಿಮ್ಮನ್ನೇ ಕೇಳ್ತಿರೋದು ಅಂತಾಳೆ ಭಾರ್ಗವಿ. ಇಲ್ಲ ಭಾರ್ಗವಿ, ಏನೂ ತಗೊಳ್ಳಿಲ್ಲ ಅಂತಾರೆ ಕಲ್ಪನಾ. ನಾನೇನಾದರೂ ತಗೊಂಡ್ರಾ ಅಂತ ಕೇಳಲಿಲ್ವಲ್ಲ ಅಂತಾಳೆ ಭಾರ್ಗವಿ. ಅದು ಭಾರ್ಗವಿ, ನೀನು ರವೀಂದ್ರ ಭಟ್ಕಳ್ ಮಗಳು ಅಂತ ಗೊತ್ತಾದ ತಕ್ಷಣ ಅವ್ರು ತುಂಬ ಗಾಬರಿ ಆಗಿಬಿಟ್ರು. ದುಡ್ಡು ತೋರಿಸಿ ಕೇಸ್ ಬಿಡಿ ಅಂತ ಹೇಳಿದರು, ಅದನ್ನು ನಾವ್ಯಾರೂ ತಗೊಳ್ಳಿಲ್ಲ ಅಂತ ಹೇಳಿದೆ ಅಂತಾರೆ ಕಲ್ಪನಾ. ಒಳ್ಳೆ ಕೆಲಸ ಮಾಡಿದ್ರಿ, ನಾವು ಗಂಜಿ ಬೇಕಿದ್ರೂ ಕುಡಿಯೋಣ, ಅವನ ದುಡ್ಡು ಬೇಡ, ಅವನ ಮನೆ ಕಡೆ ನಮ್ಮ ಯಾರ ನೆರಳು ಸುಳಿಬಾರ್ದು ಅಂತಾಳೆ ಭಾರ್ಗವಿ. ಕುಸೆ, ಮೊದಲು ದುಡ್ಡು ಅರೇಂಜ್ ಆಗಿ ಅಣ್ಣ ಹುಷಾರಾಗಲಿ, ಆಮೇಲೆ ನೀನು ಜೆ ಪಿ ಬೃಂದ ಬಗ್ಗೆ ಯೋಚನೆ ಮಾಡ್ಬೋದಂತೆ ಅಂತ ಕಲ್ಪನಾ ಹೋಗ್ತಾರೆ. ಈಚೆ ಪೂರ್ಣಿಮಾ ಬೃಂದನ ಮನೆಗೆ ಬರ್ತಾರೆ. ಅವತ್ತು ಪಾರ್ಟಿಲಿ ಅವಮಾನ ಆಗಿದ್ದನ್ನು ನೆನ್ಪು ಮಾಡ್ಕೋತಾರೆ. ಇಲ್ಲಿ ಅವಮಾನ ಆಗಿದೆ ನಿಜ, ಅಲ್ಲಿ ನನ್ನವರು ಸಾವಿನ ಬದುಕಿನ ನಡುವೆ ಹೋರಾಡ್ತಿದ್ದಾರೆ. ಯಾವ ಹೆಂಡತಿ ತಾನೇ ತನ್ನ ಗಂಡ ಸಂಕಟ ಪಡೋದನ್ನು ನೋಡ್ಕೊಂಡು ಸಹಿಸ್ಕೋತಾಳೆ? ನಾನು ಮಾಡ್ತಾ ಇರೋದು ಸರಿಯಾಗೇ ಇದೆ. ಸ್ವಾಭಿಮಾನನ ಗಂಡನ ಪ್ರಾಣನ ಅಂತ ಬಂದಾಗ ನನಗೆ ನನ್ನ ಗಂಡನ ಪ್ರಾಣನೇ ಮುಖ್ಯ. ಪಾಪ ಅಪ್ಪನ ಉಳಿಸ್ಕೊಳ್ಳೋಕೆ ಭಾರ್ಗವಿ ಎಷ್ಟು ಕಷ್ಟಪಡ್ತಿದ್ದಾಳೆ. ನನ್ನ ರಟ್ಟೆ ಗಟ್ಟಿ ಇದೆ, ಹೀಗೆ ಯಾರ್ದೋ ಮನೆ ಕೆಲಸ ಮಾಡಿ ದುಡಿಯೋದ್ರಲ್ಲಿ ತಪ್ಪೇನಿಲ್ಲ ಅಂತ ಯೋಚನೆ ಮಾಡಿ ಮನೆಯೊಳಗೆ ಬರ್ತಾರೆ. ಆಚೆ ಈಚೆ ನೋಡ್ತಾ ಬರುವಾಗ ಸಾಕ್ಷಿ ನಿರ್ಮಲಾ ಅವರನ್ನು ನೋಡ್ತಾರೆ. ಪೂರ್ಣಿಮಾ ಎದುರುಗಡೆ ಸೋಫಾ ಮೇಲೆ ಕಾಲ ಮೇಲೆ ಕಾಲು ಹಾಕಿ ಕೂತ್ಕೋತಾರೆ ನಿರ್ಮಲಾ. ಬಂದ್ರಾ? ಬನ್ನಿ, ನಿಮಗೋಸ್ಕರನೇ ಕಾಯ್ತಿದ್ದೆ, ನೀವು ಬರ್ತೀರಾ ಇಲ್ವಾ ಅಂತ ಟೆನ್ಷನ್ ಆಗಿತ್ತು ನನಗೆ ಅಂತಾಳೆ ಸಾಕ್ಷಿ. ಸಾಕ್ಷಿ, ಏನಾಗಿದೆ ನಿನಗೆ? ಯಾರ ಎದುರಿಗೆ ಏನು ಮಾತಾಡಬೇಕು ಅಂತ ಗೊತ್ತಾಗಲ್ಲ ನಿನಗೆ ಅಂತಾರೆ ನಿರ್ಮಲಾ. ಅಷ್ಟೆಲ್ಲ ಅಡುಗೆ ಕೆಲಸ ಮಾಡಿ ಸಾಕಾಗೋಗಿದೆ ಅಕ್ಕ, ಅವತ್ತೇ ಹೇಳಿಲ್ವಾ ನನ್ನ ಕೈಲಿ ಆಗಲ್ಲ ಅಂತ. ಇವತ್ತು ಇವರೇನಾದರೂ ಬರಲಿಲ್ಲ ಅಂದರೆ ಇವತ್ತಿನ ಅಡುಗೆ ಕೆಲಸನೂ ನಾನೇ ಮಾಡಬೇಕಾಗಿತ್ತು, ಅದಕ್ಕೆ ಇವ್ರು ಬಂದಿರೋ ಖುಷಿಗೆ ಆಗ ಅಂದೆ ಅಷ್ಟೇ ಅಂತಾಳೆ ಸಾಕ್ಷಿ. ರುದ್ರನು ಬಂದು ನೋಡ್ತಿರ್ತಾರೆ. ನೀನೇನು ಟೆನ್ಷನ್ ಮಾಡ್ಕೋಬೇಡ ಸಾಕ್ಷಿ, ಇವ್ರು ಬಂದಿದ್ದಾರಲ್ಲ, ಇನ್ಮೇಲೆ ಕಸನೂ ಇವರೇ ಎತ್ತುತ್ತಾರೆ, ಮುಸ್ರೆನೂ ಇವರೇ ತಿಕ್ತಾರೆ ಅಂತಾರೆ ನಿರ್ಮಲಾ. ಅಕ್ಕ, ಮನೆಗೆ ಬಂದವ್ರ ಹತ್ರ ಈ ಥರ ಎಲ್ಲ ಮಾತಾಡ್ತಾರಾ ಅಕ್ಕ? ನೀವೇನೂ ಅನ್ಕೋಬೇಡಿ, ನಿಮಗೆ ಕುಡಿಯೋಕೆ ಏನು ತಂದ್ಕೊಡ್ಲಿ, ನೀರು ತಂದ್ಕೊಡ್ಲಾ ಅಂತಾಳೆ ರುದ್ರ. ಜ್ಯೂಸೇ ತಂದ್ಕೊಡು ರುದ್ರ, ಬಂದಿರೋದು ಈ ಮನೆ ಬೀಗ್ರಲ್ಲ, ನಮ್ಮ ಮನೆ ಕೆಲಸದವಳು, ಅವಳಿಗೆ ಯಾಕೆ ಇಷ್ಟೊಂದು ಉಪಚಾರ? ಮೊದಲೇ ದಿನಾನೇ ತಡವಾಗಿ ಬಂದಿದೆಯಲ್ಲ ಯಾಕೆ? ಹೋಗಲಿ, ಇವತ್ತು ಒಂದಿನ ಸುಮ್ಮನೆ ಇರ್ತೀನಿ, ನಾಳೆಯಿಂದ ಟೈಮ್ ಸರಿಯಾಗಿ ಹಾಜರಾಗಬೇಕು ಅಂತಾರೆ ನಿರ್ಮಲಾ. ಆಗ ಸಾಕ್ಷಿ, ಬಾವ ಮನೆಗೆ ಯಾರು ಬಂದಿದ್ದಾರೆ ನೋಡಿ ಅಂತ ಕೂಗ್ತಾಳೆ. ಆಗ ಬೃಂದ ಬರ್ತಾಳೆ. ಅವರನ್ನು ನೋಡಿ ಮುಖ ತಿರುಗಿಸ್ಕೋತಾಳೆ ಬೃಂದ. ಹೋಗಿ ನಿಮ್ಮ ಮಾವಂಗೆ ಕೆಲಸದವ್ರು ಬಂದಿದ್ದಾರೆ ಅಂತ ಹೇಳು ಅಂತಾರೆ ನಿರ್ಮಲಾ. ಕೆಲಸದವ್ರು ಬರೋದು ಹೋಗೋದು ಈ ಮನೆಗೇನು ಹೊಸ್ದಾ ಅಂತಾಳೆ ಬೃಂದ. ಆಗ ಬೇಜಾರಿಂದ ಪೂರ್ಣಿಮಾ ಮಗಳನ್ನು ನೋಡ್ತಾರೆ. ಅಂಥವ್ರ ಹತ್ರ ಮಾತಾಡೋಕೆ ನನಗೆ ಟೈಮ್ ಇಲ್ಲ ಅಂತ ಮಾವ ನನಗೆ ಹೇಳಿದರು, ಹಾಗೇ ಅತ್ತೆ ಕೆಲಸದವರನ್ನು ಎಲ್ಲಿಟ್ಟಿರಬೇಕು ಅಲ್ಲೇ ಇಟ್ಟಿರಬೇಕು ಅಂತ ಮಾವ ಹೇಳಿದರು ಅಂತಾಳೆ ಬೃಂದ. ಬೃಂದ, ಈ ಹೊಸದಾಗಿ ಬಂದಿರೋ ಕೆಲಸದವರು ಇವ್ರು ಯಾರು ಅಂತ ನಿನ್ಗೆ ಗೊತ್ತಾ? ನೋಡೋದಕ್ಕೆ ಸ್ವಲ್ಪ ನಿಂತರನೇ ಇದ್ದಾರೆ ಅಂತಾರೆ ನಿರ್ಮಲಾ. ಇಲ್ಲ ಅತ್ತೆ, ನನಗೆ ಇವ್ರು ಯಾರು ಅಂತಲೇ ಗೊತ್ತಿಲ್ಲ, ಯಾರು ಇವರು ಅಂತಾಳೆ ಪೂರ್ಣಿಮಾ. ಹೇಳಿದ್ನಲ್ಲ, ನೋಡೋಕೆ ನಿಂತರನೇ ಇದ್ದಾರಲ್ಲ, ನಾನೇನೋ ನಿಮ್ಮಮ್ಮ ಅಂದ್ಕೊಂಡೆ ಅಂತಾರೆ ನಿರ್ಮಲಾ. ನನಗೆ ನನ್ನವ್ರು ಯಾ ಅಂತ ಯಾರೂ ಇಲ್ಲ, ಇರೋದು ನೀವುಗಳು ಮಾತ್ರ ಅಂತಾಳೆ ಬೃಂದ. ಈಚೆ ಭಾರ್ಗವಿ ಅಪ್ಪಂಗೆ ಕತೆನ ಓದಿ ಹೇಳ್ತಿರ್ತಾಳೆ. ನಂತರ ಅಪ್ಪ, ನನ್ನ ಮಾತು ಕೇಳಿಸ್ಕೊತಿದ್ಯಾ ಅಪ್ಪ? ನಿನಗೆ ನೀನು ನೀನು ಬೇಕು ಅಂತ ಮಾತಾಡ್ತಾ ಇಲ್ವಾ?
ನಾನು ಕೇಸ್ ತಗೊಂಡಿದ್ದಕ್ಕೆ ಹೀಗೆಲ್ಲ ಆಯಿತು ಅಂತ ನನ್ನ ಮೇಲೆ ಕೋಪ ಅಲ್ವಾ ನಿನಗೆ? ನನಗೆ ಬುದ್ಧಿ ಕಲಿಸ್ಬೇಕು ಅಂತ ನೀನು ಹೀಗೆಲ್ಲ ಮಾಡ್ತಿದ್ಯಲ್ವಾ, ಮಾತಾಡಪ್ಪ. ನಿನ್ನ ಈ ಸ್ಥಿತಿಲಿ ನೋಡೋಕೆ ನನಗೆ ತುಂಬ ಕಷ್ಟ ಆಗ್ತಿದೆ. ಪುಟ್ಟಿ ಊಟ ಮಾಡು ಬಾರಮ್ಮ, ನಿದ್ದೆ ಮಾಡು ಬಾರಮ್ಮ ಅಂತ ಏನಾದರೂ ಒಂದು ಹೇಳಿ ಅಪ್ಪ ಅಂತಾಳೆ ಭಾರ್ಗವಿ. ಆಗ ಅರ್ಜುನ್ ಬಂದು ರವಿಯವ್ರ ಪಕ್ಕ ಕೂತ್ಕೋತಾನೆ. ಪಾರ್ಥ ನೀವೇನಿಲ್ಲಿ ಅಂತಾಳೆ ಭಾರ್ಗವಿ. ನಿಮ್ಮ ಹಾಗೆ ನಾನು ಅಂಕಲ್ ಸೇವೆ ಮಾಡೋಕೆ ಬಂದಿದ್ದೀನಿ ಅಂತ ಅವ್ರ ಕಾಲನ್ನು ಬಿಡಿಸಿ ಒತ್ತಾನೆ ಅರ್ಜುನ್. ನಮ್ಮ ಅಪ್ಪನ ಕಾಲನ್ನು ನಾನು ಒತ್ತೋದ್ರಲ್ಲಿ ಅರ್ಥ ಇದೆ, ಆದರೆ ನೀವೇನಕ್ಕೆ ಒತ್ತಬೇಕು ಅಂತಾಳೆ ಭಾರ್ಗವಿ. ಕತ್ತಿ ಇಸ್ಕೋಕೆ ಅರ್ಥ ಕೇಳಿದರೆ ಸರಿ, ಕಾಲು ಒತ್ತೋಕ್ಕೂ ಅರ್ಥ ಕೇಳ್ತೀರಲ್ರಿ, ನಿಮ್ಮ ಹಾಗೆ ನನಗೂ ಅಂಕಲ್ ಮೇಲೆ ಪ್ರೀತಿ ಇದೆ ಅಂದ್ಕೊಳ್ಳಿ ಅಂತಾನೆ ಅರ್ಜುನ್. ಅದು ಹಾಗಲ್ಲ ಪಾರ್ಥ ಅಪ್ಪ ಅಂತ ಭಾರ್ಗವಿ ಹೇಳುವಾಗ, don't worry, ಅಪ್ಪನ ನಾನೇನು ಎತ್ತಾಕೊಂಡು ಹೋಗಲ್ಲ, ಅವರಿಗೂ ನಾನು ಫ್ರೆಂಡ್ ರೀ, ನಿಮ್ಮಪ್ಪ ನನಗೂ ಅಪ್ಪನ ಸ್ಥಾನದಲ್ಲೇ ಇದು ಇರೋದಲ್ವಾ ಅಂತಾನೆ ಅರ್ಜುನ್. ರೀ ಹಿ ಹಿ ಅಂತ ನಗ್ರಿ, ನೀವು ನಗ್ತಾ ಇದ್ದರೆ ಅಂಕಲ್ಗೆ ಹೊಸ ಹೋಪ್ ಬರುತ್ತೆ, ಅದನ್ನು ಬಿಟ್ಟು ಮುಖ ಹುಮ್ ಅಂತ ಇಟ್ಕೋಬೇಡಿ ರೀ, ಯಾಕ್ರಿ ಇನ್ನು ಹಾಗೆ ಇದ್ದೀರಾ ಅಂತಾನೆ ಅರ್ಜುನ್. ದುಃಖಕ್ಕೆ ಅಂತಾಳೆ ಭಾರ್ಗವಿ. ಮೇಡಮ್, ಕಷ್ಟ ಅನ್ನೋದು ಮನುಷ್ಯನಿಗೆ ಬಾರದೆ ಮರಕ್ಕೆ ಬರುತ್ತಾ ಅಂತ ನಮ್ಮ ಅಜ್ಜಿ ಹೇಳ್ತಿದ್ರು. ನಗ್ನಗ್ತಾ ಇದ್ದರೆ ಹೀಗೆ ಬಂದಿರೋ ಕಷ್ಟ ಹಾಗೆ ಹೊರಟೋಗುತ್ತೆ, ನೀವು ನಗ್ನಗ್ತಾ ಇದ್ದರೆ ನನ್ನ ದುಃಖಕ್ಕೆ ಇವರು ಸೂಟು ಸೆಟ್ಟಾಗಲ್ಲ ಅಂತ ಓಡಿ ಹೋಗುತ್ತೆ ಅಂತಾನೆ ಅರ್ಜುನ್. ಆಗ ಭಾರ್ಗವಿ ನಗ್ತಾಳೆ. ನೀವು ನಗ್ತಾ ಇದ್ದರೆ ತುಂಬ ಚೆನ್ನಾಗಿ ಕಾಣ್ತೀರಾ, ಏನಪ್ಪ ನಮ್ಮ ಅಪ್ಪನ ಮುಂದೆ ಹೀಗೆಲ್ಲ ಮಾತಾಡ್ತಿದ್ದಾನೆ ಅನ್ಕೋತಿದ್ದೀರಾ? ಹೇಳಿದ್ನಲ್ಲ ನಾನು ಅಂಕಲ್ ಫ್ರೆಂಡ್ ಅಂತ. ಸರಿ, ನೀವು ಮುಖ ತೊಳ್ಕೊಂಡು ಫ್ರೆಶ್ ಆಗಿ ಬಿಟ್ಟು ಬನ್ನಿ, ಆಚೆ ಹೋಗಿ ಬರೋಣ ಅಂತಾನೆ ಅರ್ಜುನ್. ಅಪ್ಪ ಅಂತಾಳೆ ಭಾರ್ಗವಿ. ಕಲ್ಪನಾ ಆಂಟಿ ಇದ್ದಾರಲ್ಲ, ಅವ್ರು ನೋಡ್ಕೋತಾರೆ ಅಂತಾನೆ ಅರ್ಜುನ್. ಹೌದು ಕುಸೆ, ನಾನು ಇರ್ತೀನಿ, ನೀವಿಬ್ಬರು ಹೋಗಿ ಬನ್ನಿ ಅಂತಾರೆ ಕಲ್ಪನಾ. ಸರಿ ಅಂತ ಭಾರ್ಗವಿ ರೆಡಿ ಆಗೋಕೆ ಹೋಗ್ತಾಳೆ. ಈಚೆ ನಿರ್ಮಲ, ಏನಮ್ಮ ಯಾವತ್ತಾದರೂ ಇಷ್ಟು ದೊಡ್ಡ ಮನೆಯಲ್ಲಿ ಕೆಲಸ ಮಾಡಿ ಅಭ್ಯಾಸ ಇದೆಯಾ ನಿಮಗೆ ಅಂತಾರೆ. ಇಲ್ಲ ಅಂತ ಪೂರ್ಣಿಮಾ ತಲೆ ಅಲ್ಲಾಡಿಸ್ತಾರೆ. ಇವರಿಗೆಲ್ಲ ಅಯೋಗ್ಯತೆ ಇದೆ ಅಕ್ಕ, ಇಂಥ ಮನೆಗೆ ಫಸ್ಟ್ ಟೈಮ್ ಕಾಲಿಡ್ತಿರೋದು ಅನ್ನು. ಸದ್ಯ ಇವತ್ತು ಒಣಗೋಗಿರೋ ರವೆ ಉಂಡೆ ಬಾಕ್ಸ್ ಇಲ್ಲ ಅಂತಾಳೆ ಸಾಕ್ಷಿ. ಯಾಕೆಲ್ಲರೂ ಈ ಥರ ಮಾತಾಡಿ ಅವರಿಗೆ ನೋವು ಮಾಡ್ತಿದ್ದೀರಾ? ಕೆಲಸಕ್ಕೆ ಕರೆಸಿದ್ದೀರಾ ಅಂತ ಗೊತ್ತಾಯಿತು, ಬರೀ ಕೆಲಸದ ವಿಷಯ ಮಾತ್ರ ಮಾತಾಡ್ಬೋದಲ್ವಾ? ಅದನ್ನು ಬಿಟ್ಟು ಇನ್ನೊಬ್ಬರ ಮನಸ್ಸನ್ನು ಈ ಥರ ಎಲ್ಲ ನೋಯಿಸಬಾರ್ದು ಅಕ್ಕ ಅಂತ ಹೇಳ್ತಾಳೆ ರುದ್ರ. ಆಯಿತು, ಕೆಲಸದ ಬಗ್ಗೆ ಮಾತಾಡೋಣ ಅಂತಾರೆ ನಿರ್ಮಲಾ. ಇವಳಿಗೆ ಸಂಬಳ ಎಷ್ಟು ಕೊಡ್ತೀರಾ ಅಕ್ಕ ಅಂತಾಳೆ ಸಾಕ್ಷಿ. ಏನಮ್ಮ ಎಷ್ಟು ಬೇಕು ಸಂಬಳ ಅಂತಾರೆ ನಿರ್ಮಲಾ. ಮನೇಲಿ ತುಂಬ ಕಷ್ಟ ಅಂತ ಕೆಲಸಕ್ಕೆ ಬಂದಿದ್ದೀನಿ, ನನ್ನ ಕೆಲಸ ನೋಡಿ ನಿಮ್ಗೆ ಎಷ್ಟು ಕೊಡಬೇಕೋ ಅಷ್ಟನ್ನು ಕೊಡಿ ಅಂತಾರೆ ಪೂರ್ಣಿಮಾ. ಹತ್ತು ಸಾವಿರ ಕೊಡಲಾ? ಬೇಡ, ಕಷ್ಟ ಅಂತಿದ್ಯಾ, ಭಿಕ್ಷೆ ಅಂತ ಸೇರಿಸಿ ಇನ್ನೊಂದು ಐದು ಸಾವಿರ ಎಕ್ಸ್ಟ್ರಾ ಕೊಡ್ತೀನಿ. ಏನು ಬರಂದ ಹದಿನೈದು ಸಾವಿರ ಕೊಡ್ತೀನಿ, ಓಕೆನಾ ಅಂತಾರೆ ನಿರ್ಮಲಾ. ಅತ್ತೆ, ಬೀದಿಲಿ ಹೋಗೋರಿಗೆ ಕೆಲಸನೂ ಕೊಟ್ಟು ಸಂಬಳನೂ ಕೊಡ್ತಿದ್ದೀರಲ್ಲ, ಸೂಪರ್ ನೀವು ಅಂತಾಳೆ ಬೃಂದ. ದುಡ್ಡು ಕೊಡ್ತಿದ್ದೀನಿ ಅಂದಮೇಲೆ ಕೆಲಸ ಅಚ್ಚುಕಟ್ಟಾಗ ಆಗಬೇಕು, ಬಟ್ಟೆ ಪಾತ್ರೆ ಅಡುಗೆ ಇದೆಲ್ಲ ಜವಾಬ್ದಾರಿನೂ ನಿಂದೆ, ನಾವು ಎಷ್ಟು ಸ್ಟ್ರಿಕ್ಟ್ ಅಂತ ಸಂಧ್ಯಾ ಹೇಳಿರ್ಬೇಕಲ್ವಾ ಅಂತಾರೆ ನಿರ್ಮಲಾ. ಇವರು ಸರಿಯಾಗಿ ಕೆಲಸ ಮಾಡ್ತಾರೋ ಇಲ್ವಾ ಅಂತ ನೋಡ್ಕೊಳ್ಳೋಕೆ ಅವ್ರ ಮಗಳನ್ನು ಬಿಡೋಣ, I mean ನಮ್ಮ ಸೊಸೆ ನೋಡ್ಕೋತಾಳೆ ಅಂತಾಳೆ ಸಾಕ್ಷಿ. ಸರಿ ಚಿಕ್ಕತ್ತೆ ಅಂತಾಳೆ ಬೃಂದ. ಸರಿ, ಮೊದಲು ಮನೆ ಗುಡಿಸಿ ಸಾರಿಸಿ ನಾನು ವಾಪಸ್ ಬಂದು ನೋಡೋಷ್ಟರಲ್ಲಿ ಮನೆ ಪಳಪಳ ಹೊಳಿತಿರ್ಬೇಕು. ಆ ನಿನ್ನ ಮಗಳು ನನ್ನ ಗಂಡನ ಎದುರಿಗೆ ತುಂಬ ಹಾರಾಡ್ತಾಳಲ್ವಾ, ಪಾಪ ಅವಳಿಂದನೇ ನಿನಗಿವತ್ತು ಈ ಸ್ಥಿತಿ ಬಂದಿರೋದು. ಜೆ ಪಿ ಪವರ್ ಅಂದರೆ ಏನು ಅಂತ ಈಗಲಾದರೂ ಅರ್ಥ ಆಗಿರ್ಬೇಕಲ್ವಾ? ಕೆಲಸ ಕೊಟ್ಟು ನಿನ್ನ ಮನೇನ ಉಳಿಸ್ದ ಅಂತ ಉಳಿಸಿದ್ದೀವಿ ಅಂತ ಅನ್ಕೋ ಅಂತ ನಿರ್ಮಲಾ ಹೋಗ್ತಾರೆ. ಸಾಕ್ಷಿನೂ ಹೋಗ್ತಾಳೆ, ಬೃಂದನೂ ಅವರನ್ನು ನೋಡಿ ಅಲ್ಲಿಂದ ಹೋಗ್ತಾಳೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.